ಅವರೆಲ್ಲ ಹೆಂಗ್ ಮಾಡ್ತಾರ್ಲಿ ಈಗ ಕ್ಲಾರಿಟಿ ಬರ್ತೈತ್ಲ.
ಅದೇ ಹೇಳ್ತೇನೆ, ಅದೇ ಆ್ಯಪ್ನ ಮಾಡ್ತಾರ ಅವ್ರು.
ಅದೇ ಆ್ಯಪ್ನಾಗ ಮಾಡ್ತಾರೆ.
ಹಲೋ ಹಲೋ ಹಲೋ,
ಇವಾಗ ನನ್ನ ಲೈಟ್ ಹೋಗ್ತೀನಂತ ಪಬ್ಜಿ ಇದು.
ಏನು ಬೇಕು?
ಮೆಡಿಕಿಟ್ ದೋಸ್ಕೋ ಹೊಡಿ, ಮೆಡಿಕಿಟ್ ಹೊಡಿ, ಕಿಟ್ ಹೊಡಿ.
ಹ್ಮ್ ಫಿಂಗರ್ ಸ್ಲಿಪ್ಸ್ ಇನ್ನೊಂದು ಇರೋದೈತಿ ನಂದು.
ಅಗಳೇ ಅಗಳೇ ಲೈವ್ ಮಾಡೋದಲ್ಲ ನಾನು.
ಹ್ಮ್
ಟ್ವೆಂಟಿ ಟೂ ಮೆಂಬರ್ಸ್ ನೋಡತ್ತಿರದ. ಇಲ್ಲಿ ಒಂದ್ ಜನ ಒಬ್ರ ನೋಡತ್ತಿರದ. ಹೆಂಗೋ ಮಚ್ಚಿ ಹಿಂಗಾದ್ರೆ ಹೊಡೆದ್ರೆ ಹೆಂಗ್ ಹೊಡಿಬೇಕಂತೆ. ಮನೆ ಕಟ್ಟುವಾಗ ಇಟ್ಟಿಗೆ ಹೆಂಗಿರುತ್ತವಲ್ಲ ಆ ತರ ಪೆಟ್ಟಿಗೆ ಬಿದ್ದಿರ್ಬೇಕು ಎನಿಮೀಸ್ಗೆ.
ಚಾಟ್ ಚಾಟ್ ಮಾಡತ್ತಾರ ಯಾರಿಗಾರು? ಚಾಟ್ ಮಾಡಿ ಚಾಟ್ ಮಾಡಿ ಯಾರಾದರೂ. ಎ ಡಬ್ಲ್ಯೂ ಎಮ್ ಸಿಗ್ಬೇಕು, ಎ ಡಬ್ಲ್ಯೂ ಎಮ್ ಸಿಗ್ಬೇಕು.
ಬಂದವರೆಲ್ಲ ಹಂಗ ಹೊಂಟಾರ ಬಾಳ.
ಆಗ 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 ಡ್ರಾಪ್ ಬಿತ್ತಲ್ಲ ಅಲ್ಲಿ. ಹ್ಞೂ
ಇದು ಈ ತರ ಐತೆ ಡ್ರಾಪ್ ಇದ್ರಲ್ಲಿ.
ಹ್ಞೂ ಜಿಗದ್ ಬೀಳ್ತಾನ ಅವನು,
ಹ್ಮ್
ಜಿಗದ್ ಬೀಳ್ತಾನ.
ಚಾರ್ಜ್ ಖಾಲಿ ಅಂತ. ಎನಿಮೀಸ್ ಅದ ನೋಡ, ಬಾರ್ಸ್ ಬಾರ್ಸ್. ಇನ್ನೂ ಎಷ್ಟು ಜನ ಅಲ್ಲಿ? ಹದ್ನಾಲ್ಕು ಜನ ಇದ್ದಾರ ನೋಡ.
ಹಿಂದ್ ಹಿಂದ್ಗಡೆ ಒಬ್ಬ ಎನಿಮಿ.
ಹಾ.
ಹ್ಮ್
ಹೆಂಗಲ್ಲ ನೋಡಿ, ಲ್ಯಾಗ್ ಸ್ವಲ್ಪ ಲ್ಯಾಗ್ ಅಲ್ಲ, ಟಚ್ ಟಚ್ ಅಲ್ಲತ್ತಲ್ಲ. ಯಾವ ಕಿಲ್ಚೂರು ಮಾಡ್ದಲ್ಲ ಏನೇ ಈಗ.
ಹ್ಮ್
ಕಿಲ್ಚೋರಿ ಕಿಲ್ಚೋರಿ.
ಹಂಗಂದ್ರೇನು?
ನಾವು ಸ್ವಲ್ಪ ಡ್ಯಾಮೇಜ್ ಕೊಡಿದ್ರ ಅವ್ನು ಹೊಡಿತಾನ ಸುಳಿ ಮಗ.
ಹ್ಮ್ ಅದನ್ನ ಯಾಕೆ ಅಳಿಯಾಡಿಸ್ಲಿ ಸುಮ್ಮಾಡ. ಇದು ಕ್ಲಿಯರಿಟಿ ಸಿಗಂಗ ಕಾಣಂಗಿಲ್ಲ ಇದು. ಇದ್ರಾಗ ಮಾಡ್ಬೇಕ ಸ್ಟ್ರೀಮ ಬರುತ್ತೆ. ಕ್ಯಾಸ್ಟಿಂಗ್ ಈಗ ನೆಕ್ಸ್ಟ್ ಮಾಡ್ತೀನಿ ಇರು ನಾನು. ಪಬ್ಜಿ ಲೈಟ್ ಹಾಕ್ತೇನೆ.
ಸ್ಕ್ವಾಡ್ ಕಾಯ ಬಂಸ್ಕೊ.
ಮುಗಿತಾನ ಹೊಡೆದ್ರ?
ಹ್ಮ್ ಹ್ಮ್ ರಿವೈವ್ ಮಾಡ್ತಾರ, ವಿಚಾರ ಮಾಡ್ಬೇಡ.
ಮತ್ತೆ ಏನು ಮಾಡತ್ತೀರಿ? ಎಲ್ಲಿದ್ದಾರೆ ನಿಮ್ಮ ಫ್ರೆಂಡ್ಸ? ಕಾಣತ್ತಿಲ್ಲ ಅಲ್ಲಿ. ಎನಿಮೀಸ್ ಬಂದ ಅಲ್ಲೇ ಪಕ್ಕದಲ್ಲೇ.
ಮೂರ್ ಜನ ನೋಡತ್ತಾರ.
ಚಾಲುಡ ಚಾಲು ಇಟ್ರೆ ಇಲ್ಲಿ ಬರತ್ತಿಲ್ಲ, ಏನು ಬಂದಿಟ್ರೆ ಯಾರು ನೋಡ್ತಾರೆ ನಿನಗೆ? ಹೆಂಗ್ಲೇಪ್ಪ ನೀನು? ರೀಟಚ್ ಆನ್ ಅಂತಂದ್ರೆ ಏನಿದೆ? ರೀಟಚ್ ಆಫ್ ಇದು, ರೀಟಚ್ ಆನ್ ಇಂತ ಹಿಂಗಂದ್ರೆ ಏನು?